ನಿವೃತ್ತ ಸರ್ಕಾರಿ ನೌಕರರ ಬೇಡಿಕೆ ಈಡೇರಿಸುವವರೆಗೆ ಫೆ.28ರಿಂದ ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಅನಿರ್ದಿಷ್ಟವಾಗಿ ಧರಣಿ ಸತ್ಯಾಗ್ರಹ ನಡೆಸಲಾಗುತ್ತದೆ ಎಂದು ಜಿಲ್ಲಾ ನಿವೃತ್ತ ನೌಕರರ ಸಂಚಾಲಕ ಡಿ ದಯಾನಂದ ಹೇಳಿದ್ದಾರೆ. ಅವರು ನಗರದ ಸರ್ಕಾರಿ ನೌಕರರ ಭವನದಲ್ಲಿ ನಿವೃತ್ತ ನೌಕರರ ಬೇಡಿಕೆಗಳ ಈಡೇರಿಕೆಗೆ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ.
ಇರ್ತಕ್ಕಂಥ ನಿರ್ಧಾರ ಮಾಡು ಇಲ್ಲ ಮಡಿ, ಅದೆಷ್ಟೇ ದಿವಸ ಆಗಲಿ ನಾವು ಅಲ್ಲಿ ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಎಷ್ಟೇ ದಿವಸಗಳು ನಮ್ಮ ಈ ಬೇಡಿಕೆ ಈಡೇರಿಸೋವರೆಗೂ, ಮುಖ್ಯಮಂತ್ರಿಗಳು ಸ್ಥಳಕ್ಕೆ ಬಂದು ನಮಗೆ ಆಶ್ವಾಸನೆ ಕೊಡೋವರೆಗೂ. ಈಗ ನಾವು ಅವರು ಈ ವರ್ಷದ ಬಡ್ಜೆಟ್ನಲ್ಲಿ ಮಾಡ್ತೀವಿ ಅಂತಾರೆ, ಬಡ್ಜೆಟ್ನಲ್ಲಿ ಕೊಡೋಂಥ ಅವಶ್ಯಕತೆ ಇಲ್ಲ. ಈಗಾಗಲೇ 7ನೇ ವೇತನ ಆಯೋಗದಲ್ಲಿ 27,000 ಕೋಟಿ ಹಣವನ್ನು ಅವರು ಮೀಸಲಿಟ್ಟಿದ್ದಾರೆ. ಅದರಲ್ಲಿ 20,000 ಕೋಟಿ 7ನೇ ವೇತನಕ್ಕೆ ಮನೆ ಖರ್ಚಾಗಿದೆ. ಎಲ್ಲ ಈ ನಮ್ಮ ಇಳಿದಂಥ ಇತರೆ ಈಗಾಗಲೇ ಕರ್ತವ್ಯ ನಿರ್ವಹಿಸ್ತಕ್ಕಂಥ ನೌಕರರಿಗೆ. ಅದರಲ್ಲಿ 7,000 ಕೋಟಿ ಇರ್ತದಲ್ಲಿ 2-3 ಸಾವಿರ ಕೋಟಿ ಮೊನ್ನೆ ಇತರೆ ಬಿಲ್లుಗಳಿಗೆ ಅಂತ ಎಲ್ಲ ನಮ್ಮ ನೌಕರ ವರ್ಗಕ್ಕೆ ಕೊಟ್ಟಿದ್ದಾರೆ. ಇನ್ನು 3ರಿಂದ 4 ಸಾವಿರ ಹಣ ಸರ್ಕಾರದ ಖಜಾನೆಯಲ್ಲಿ ಇದೆ. ಅದರಲ್ಲಿ ನಮಗೆ ಖರ್ಚಾಗೋದೆಷ್ಟು? ಈ 27,000 ಜನ ನೌಕರಿಗೆ ಖರ್ಚಾಗೋದೆಷ್ಟು ಅಂದರೆ 1,600 ಕೋಟಿ ರೂಪಾಯಿ ಖರ್ಚಾಗುತ್ತೆ. ಆ ಹಣ ಇದೆ, ನೀವು ಹೊಸದಾಗಿ ನಮ್ಗೆ ಮೀಸಲಿಡೋದು ಬೇಕಾಗಿಲ್ಲ. ಆ ಹಣದಲ್ಲಿ ನಮಗೆ ಸರಿದೂಗಿಸ್ಕೊಡಿ ಅಂತಕ್ಕಂಥ ಮನವಿಯನ್ನು ಕೂಡ ನಾವು ಸರ್ಕಾರಕ್ಕೆ ಇಡ್ತಾ ಇದ್ದೀವಿ. ಆರ್ಥಿಕ ಇಲಾಖೆಯೂ ಕೂಡ ಒಂದು ಸ್ಪಷ್ಟವಾಗಿ ನಮ್ಮ ಪರವಾಗಿ ರಿಪೋರ್ಟ್ ಕೊಟ್ಟಿದ್ದಾರೆ. ಆದರೆ ಸರ್ಕಾರ ಮನಸ್ಸು ಮಾಡ್ತಾ ಇಲ್ಲ, ಅಂದರೆ ಮುಖ್ಯಮಂತ್ರಿಗಳು ಮನಸ್ಸು ಮಾಡ್ತಾ ಇಲ್ಲ. ಮುಖ್ಯಮಂತ್ರಿಗಳನ್ನು ಮನಸ್ಸು ಮಾಡೋದಕ್ಕೆ, ಮುಖ್ಯಮಂತ್ರಿಗಳನ್ನು ಅವರ ಗಮನ ಸೆಳೆಯೋದಕ್ಕೆ ನಾವು ಅನಿವಾರ್ಯವಾಗಿ ಈ ಅನಿರ್ದಿಷ್ಟಾವಧಿ ಅಂತ ಮುಷ್ಕರವನ್ನು ನಾವು ಮಾಡ್ತಾ ಇದ್ದೀವಿ. ಈ ಒಂದು 28ನೇ ತಾರೀಕಿಗೆ ನಮ್ಮ ಚಳ್ಳಕೆರೆ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ನೌಕರ ವರ್ಗರು ಕೂಡ ಅವತ್ತು ಸಾಧ್ಯವಾದರೆ ನಮ್ಮೆಲ್ಲ ಕುಟುಂಬ ಎಲ್ಲರೂ ಕರ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಒಂದು ತೀರ್ಮಾನನೂ ಕೂಡ ನಾವು ತಗೊಳ್ತಾ ಇದ್ದೀವಿ. ಯಾಕಂದರೆ ಆ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡಬೇಕಾಗಿದೆ. ಸರ್ಕಾರ ನಮ್ಮ ಮನವಿಯನ್ನು ಈಡೇರಿಸೋದ್ರ ಬಗ್ಗೆ ಗಮನ ಹರಿಸೋದ್ರ ಬಗ್ಗೆ ಮಾಡಬೇಕಂತ ಒಂದು ವಿಚಾರವನ್ನು ಇಟ್ಕೊಂಡು ನಾವು ಈ ಒಂದು ಸಭೆಯನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ಬನ್ನಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಏನು ಹೋರಾಟ ಅಂತೂ ಪ್ರಶ್ನೆ ಇಲ್ಲ. ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಾವು ಬೆಂಗಳೂರಿನಲ್ಲಿ ಕೈಗೂಡಿಸ್ತೀವಿ. ಯಾವುದೇ ಕಾರಣಕ್ಕೂ ನಾವು ಇದನ್ನು ಹಿಂದೆ ತೆಗೆಯಲ್ಲ. ಸರ್ಕಾರ ನಮ್ಮ ಪರವಾಗಿ ಘೋಷಣೆ ಮಾಡಬೇಕು, ನಾವು ಕೇಳ್ತಕ್ಕಂಥ ಬೇಡಿಕೆ ಈಡೇರಿಸಬೇಕು, ನಮ್ಮ ಸವಲತ್ತನ್ನು ನಮ್ಗೆ ಕೊಡಬೇಕು ಅಂತಕ್ಕಂಥ ಗುರಿ ಇಟ್ಕೊಂಡು ನಾವು ಹೋರಾಟ ಕೊಂಡಿದ್ವಿ. ಅದಕ್ಕೆ ತಾವು ಮಾಧ್ಯಮ ಮಿತ್ರರು ನಮ್ಮ ಒಂದು ವಿಚಾರವನ್ನು.
ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ತಾಲೂಕು ಸಂಚಾಲಕ ಪ್ರಕಾಶ್, ಜಿಲ್ಲಾ ಸಂಚಾಲಕ ಡಿ ದಯಾನಂದ್, ಮಾರಣ್ಣ, ಶಬೀನ್ ಹುನ್ನಿಸ್, ಹಿರಿಯ ಶಿಕ್ಷಕರು ಹಾಗೂ ಇತರರು ಪಾಲ್ಗೊಂಡಿದ್ದರು.